ನಾನು ಇಲ್ಲ ಅಂತ ಹೇಳಲ್ಲ. ಎಲ್ಲರೂ ಕಳ್ಳ ಸಮಾಜದಲ್ಲಿ ಆ ಥರ ಕ ಇಲ್ಲಿಗಲ್ ಆಗಿ ಸಂಪಾದನೆ ಮಾಡ್ತಾರೆ ಅಂತ ಹೇಳೋದು ತಪ್ಪು. ಆದರೆ ಕೆಲವರು ಸಂಘಟನೆ ಕಟ್ಕೊಂಡು ಯಾವುದೇ ಸಂಘ ಆಗಿರ್ಬೋದು, ಬೆಳಗ್ಗೆ ಎದ್ರೆ ನನ್ನ ಸಂಘ ಅಂತ ಯಾರು ಹೋಗ್ತಾರೋ ಅವ್ರು ಇಲ್ಲಿಗಲ್ ಆಗಿ ಇರ್ತಾರೆ ಅಂತಲೇ ಲೆಕ್ಕ. ಬೆಳಗ್ಗೆ ಎದ್ದು ದುಡಿದು ರೈತನಾದವನು ಮನೆಯಲ್ಲಿ ದುಡಿದು ಸಂಪಾದನೆ ಮಾಡಿ ಮಕ್ಕಳ ಕುಟುಂಬನ ಸಾಕಿ ಮತ್ತೆ ಬಿಡುವಿದ್ದ ವೇಳೆನ ಸಮಾಜ ಸೇವೆ ಮಾಡ್ತಾರಲ್ಲ, ಅವ್ರು ಇಲ್ಲಿಗಲ್ ಆಗಿ ಆಕ್ಟಿವಿಟೀಸ್ಗೆ ಅವಕಾಶ ಕೊಡೋದಿಲ್ಲ ಅಂತ ನಮ್ಮ ಅನಿಸಿಕೆ. ಹೌದು ಹೌದು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ನಾವು ಹೇಳಲ್ಲ, ನಾವು ಇಲ್ಲ ಅಂತ ನಾವು ಹೇಳಲ್ಲ.
ಅವ್ರು ಅದನ್ನು ತಾವು ಇದ್ರೆ ಮಾಹಿತಿ ಕೊಡಿ, ಮಾಹಿತಿ ಕೊಡಿ, ಕಂಪ್ಲೇಂಟ್ ಮಾಡೋಣ.
ಕೊಡಿ. ನಾವು ಸರ್ ಇದೇ ಜಾಗದಲ್ಲೇ ಕೂತು ಇದೇ ಜಾಗದಲ್ಲೇ ಇರೋಣ, ಇದೇ ಜಾಗದಲ್ಲೇ ಕೂತು ನಾವು ರೈತ ಸಂಘ ಕಟ್ಟಿರುವಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಇವತ್ತು ಇವೆಲ್ಲ ನೋಡ್ತಾ ಇದ್ದಿದ್ರೆ ಉರ್ಲಾಕೊಂಡು ಸತ್ತೋಗ್ತಾ ಇದ್ರು ಅಂತ ಕೂಡ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಆ ವಿಚಾರಕ್ಕೆ ನಮ್ಮ ಮೇಲೆ ನಾವು ಹಿಂಗೆಲ್ಲ ಹೇಳಿದ್ದಕ್ಕೋಸ್ಕರ, ಇಂಥವರೇ ಅಂತ ಹೇಳಿದ್ದಕ್ಕೋಸ್ಕರ ನಮ್ಮ ಮೇಲೆ ಎಸ್ ಪಿ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟರು. ಇಲ್ಲ ಸಲ್ಲದ ಅಪ ಅಪವಾದ ಮಾಡಿದ್ದಾರೆ ನಮ್ಮ ಮೇಲೆ ಅಂತ ನಾವು ನೇರವಾಗಿ ಹೆಸರು ಹೇಳಿದ್ವಿ.
ಈಗ
ಆದರೆ ಈಗ ಅವ್ರ ಹೆಸರೆಲ್ಲ ನಮ್ಗೆ ಬೇಕಾಗಿಲ್ಲ.
ಸರ್ ಈಗ ಇರಪ್ಪ ನೋಡಿ, ಇರಿ ಇರಿ, ಈಗ ಮೂರು ವರ್ಷಕ್ಕೆ ಒಂದ್ಸಲ
ಆದರೆ ನಾವು ಇನ್ನೊಬ್ಬರನ್ನ ಬೆಟ್ಟೆತ್ತು ತೋರ್ಸೋದಕ್ಕಿಂತ ನಾವು ಕ್ಲೀನಾಗಿರೋದು ನಮ್ಮ ಮುಖ್ಯ ಅಷ್ಟೇ. ಕಾರ್ಯಕ್ರಮ ಬರೀ ನಮ್ಮ ಪುನರ್ರಚನೆ ಕಾರ್ಯಕ್ರಮ ಒಂದೇ ಇರಲ್ಲ, ಜೊತೆಗೆ ರಾಜ್ಯ ಎಲ್ಲ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು ದರ್ಶನ್ ಪುಟ್ಟಣ್ಣಯ್ಯ ನಮ್ಮ ರೈತ ಸಂಘದಲ್ಲಿ ಗೆದ್ದಿರುವಂಥ ಪಾಂಡವಪುರ ಕ್ಷೇತ್ರದ ದರ್ಶನ್ ಪುಟ್ಟಣ್ಣನು ಕೂಡ ಬರ್ತಾ ಇದ್ದಾರೆ.
ದರ್ಶನ್.
ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ಚಾಮರಾಜ ಮಾಲಿಪಾಟೀಲು, ಎಲ್ಲ ರಾಜ್ಯ ಪದಾಧಿಕಾರಿಗಳು ಬಂದು ಸರ್ಕಾರಕ್ಕೆ ಈ ಭಾಗದ ಸಮಸ್ಯೆಗಳನ್ನು ಗಮನ ಹರಿಸುವಂಥ ಕೆಲಸ ಮಾಡ್ತಾರೆ. ಆಮೇಲೆ ಏನಿವತ್ತು ಇವತ್ತು ಯಾಕೆ ನಮಗೆ ಇದ್ದಕ್ಕಿದ್ದಂಗೆ ಬದಲಾವಣೆ ಆಯಿತು ಸಚಿವ ಸಂಪುಟದ ಕಾರ್ಯಕ್ರಮ ಅನ್ನೋದು ಕೂಡ ಅದಕ್ಕೊಂದು ಮಾಹಿತಿ ಕೊಡ್ತಾರೆ. ಇವೆಲ್ಲ ಚರ್ಚೆಗಳಾಗ್ತವೆ. ತಾವುಗಳು ಬಂದು ಆ ಒಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಮತ್ತೆ ಮತ್ತೆ.
ಇದ್ದಕ್ಕಿದ್ದಂಗೆ ನಮ್ಮ ಕತ್ ಕೊಯ್ದ್ಬಿಟ್ಟು ಬೇರೆ ಕಡೆ ಹೊರಟೋಗ್ಬಿಟ್ಟು ಸಿ ಎಮ್. ಯಾಕಂದ್ರೆ ಈ ಕಡೆ ಅನೇಕ ಜನ ರೈತರು ಕೋಲಾರ, ಚಿಕ್ಕಬಳ್ಳಾಪುರ, ಗುಡಿಬಂಡೆ, ಬಾಗೇಪಲ್ಲಿ ಅಲ್ಲ ಹಲವಾರು ಕಡೆ ಈ ಫಾರೆಸ್ಟ್ನವ್ರ ಕಾಟ ತಡ್ಕೊಳಕ್ ಆಗ್ತಾ ಇಲ್ಲ. ನಾ ಎಪ್ಪತ್ತು ವರ್ಷಗಳಿಂದ ಅನುಭವದಲ್ಲಿ ಇರ್ತಕ್ಕಂಥ ಜಮೀನುಗಳು ಸಹಿತ ಇದು ನಮ್ಮವೇ ಅಂತ ಬರ್ತಾ ಇದ್ದಾರೆ ಫಾರೆಸ್ಟ್ನವರು. ನಮ್ಮ ಮನವಿ, ನಮ್ಮ ಇದು ಮಾತು ಯಾರೂ ಕೇಳ್ತಾ ಇಲ್ಲ. ಸುಮಾರು ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗೋ ಮಟ್ಟಕ್ಕೆ ಬಂದೈತೆ. ನಾವೆಲ್ಲಿ ಡಿ ಸಿ ಆಫೀಸ್ಗೆ ಹೋಗಿ, ಇಲ್ಲಿ ಹೋಗಿ, ಅಲ್ಲಿ ಹೋಗಿ ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗೋಗಿದೆ. ಇತ್ತೀಚಿನ ದಿನಗಳಲ್ಲಿ ಇಲ್ಲೇ ಜಾಸ್ತಿ ದೂರ ಇಲ್ಲ, ಕೂತ್ನಳ್ಳಿ ಸರ್ವೆ ನಂಬರು ನಲ್ಗುಟ್ಲಳ್ಳಿ ಅಂತ ನಮ್ಮ ಭಾಗದಲ್ಲಿ ಏನು ಕನಿಷ್ಠ ಪಕ್ಷ ಅಂದರೆ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನ ರೈತರಿದ್ದಾರೆ. ತಾವು ಮಿ ಮಾಧ್ಯಮದವರು ಈಗಲೇ ಬನ್ನಿ, ತೋರಿಸ್ಕೊಡ್ತೀವಿ ನಾವು.
ನೂರು ವರ್ಷ ಬದುಕಿರೋರು ಕೇಳಿ, ಅಯ್ಯೋ ಫಾರೆಸ್ಟ್ ಅನ್ನೋದು ನೋಡೇ ಇಲ್ವಲ್ಲ ನಾವು ಇದುವರೆಗೂ, ನಮ್ಮ ಅಪ್ಪನಿಗೆ ಬಂತು, ನಮ್ಮ ಅಪ್ಪನಿಂದ ನಮ್ಗೆ ಬಂ ಅಂಥ ಜಮೀನು ಕಿತ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದೆ ಈ ಗೌರ್ಮೆಂಟು. ನಾವು ಅಂದ್ಕೊಂಡಿದ್ವು, ಆದ್ರೆ ನಮ್ಮ ಈ ಭಾಗದಿಂದ ಶಾಸಕರು ಹದಿನೆಂಟು ಜನ ಕೊಟ್ಟಿದ್ದೀವಿ. ನಮ್ಮೊಬ್ಬರಿಗೆ ಅಲ್ಲ, ಹದಿನೆಂಟು ಜನ ಶಾಸಕರಿಗೂ ಒಂದು ರೀತಿ ಮುಜುಗರನೇ, ಅವಮಾನನೇ ಈ ನಮ್ಮ ಸಿ ಎಂ ಮಾಡಿರೋ ಪದ್ಧತಿ. ನಾವು ಇಷ್ಟು ದಿನಗಳು ಡಿ ಸಿ ಆಫೀಸ್ಗೆ ಹೋಗ್ಲಿ, ತಾಲೂಕು ಆಫೀಸ್ಗೆ ಇಲ್ಲಪ್ಪ, ಈ ನಾಲ್ಕೈದು ದಿನ ಯಾರು ಬರಬೇಡಿ, ನಂದಿಗೆ ಸಿ ಸಿ ಎಂ ಬರ್ತಾರೆ, ಆ ಸಿ ಎಂ ಕಾರ್ಯಕ್ರಮ ಇದೆ ಅಂತ ಹೇಳ್ತಾ ಇದ್ರು. ಮುಗೀತು. ನಮ್ಮ ರೈತರನ್ನೇ ಅಲ್ಲ, ನಮ್ಮ ಕೆಲ್ಸಗಳು ನಾವೆಲ್ಲ ಮುಗಿಸೋಕೆ ಈ ಥರ ಮಾಡ್ತಾ ಇದ್ದಾರೆ. ನಮ್ಮೊಬ್ಬರಿಗೆ ಅಲ್ಲ, ಭಾಳ ಆಸೆ ಇತ್ತು, ಹೋಗ್ಲಿ ಬಿಡಿ, ಇಷ್ಟು ಕಾಲಕ್ಕೆ ನಮಗೊಂದು ಇದು ಸಿಗ್ತೈತೆ ಅಂತ. ನನ್ನ ಎರಡು ಮಾತು ಏನಾದರೂ ತಪ್ಪು ಮಾತಾಡುವವರೆಗೂ ಯಾವ ಅಧಿಕಾರಕ್ಕೆ ಒಬ್ಬ ಅಧ್ಯಕ್ಷನಾಗಿದ್ದೇನೆ ಹೊರತು ಯಾವ ಅಧಿಕಾರಕ್ಕಾಗಲಿ ಯಾರಿಗಾಗಲಿ ಒಂದು ರೀತಿ ಕೈ ಚಾಚೋದಾಗಲಿ ಕೆಲವರು ಇದ್ದಾರೆ, ಒಂದು ದೌರ್ಜನ್ಯ ಮಾಡೋದಾಗಲಿ ಯಾವುದೇ ಕಾರಣಕ್ಕೆ ನಮ್ಮ ಗುರುಗಳು, ನಮ್ಮ ರೈತ ಮಿತ್ರರು ಯಾರು ನನಗೆ ಬುದ್ಧಿ ಈ ಥರ ಹೇಳ್ಕೊಟ್ಟಿಲ್ಲ. ಧನ್ಯವಾದ.
ಏಕಕಾಲದಲ್ಲಿ ಒಬ್ಬರೇ ಇರಬಾರ್ದು ಅಂತೇಳಿ ಅದ್ರ ಉದ್ದೇಶ ಏನು ಗೊತ್ತಾ? ಈಗ ತಾವೇನು ಹೇಳ್ತಾ ಇದ್ದೀರಾ ಅದೆಲ್ಲ ಚರ್ಚೆಗೆ ಬರ್ತದೆ. ಆಸ್ತಿ ಘೋಷಣೆ ಮಾಡ್ತಾರೆ, ಅದು ನಮ್ಮ ಸಂಘಟನೆಗೆ ಸಂಬಂಧಪಟ್ಟಿರೋದು. ಆಚೆ ಕಡೆ ಯಾರೋ ಮಾಡ್ತಾರೆ ಅಂದರೆ ಅದಕ್ಕೆ ನಮಗೆ ಸಂಬಂಧ ಇಲ್ಲದ ವಿಚಾರ.
ನಮ್ಗೆ ಅದಕ್ಕೆ ಹೇಳಕ್ಕೆ
ನೀವು ಪತ್ರಕರ್ತರು, ಮೀಡಿಯಾದವರು, ನೀವು ಹಿಡೀರಿ, ನಿಮ್ಮ ತಾಕತ್ತಿದ್ರೆ ನೀವು ಹಿಡೀರಿ, ನಾವು ಕಂಪ್ಲೇಂಟ್ ಕೊಡ್ತೀವಿ. ನೀವು ಹಿಡ್ಕೊಂಡು ಬನ್ನಿ, ನಾನು ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ನನ್ನ ಸಂಘಟನೆ ಶಾಲ
ಉದಾಹರಣೆ ಉದಾಹರಣೆ ಕೊಡ್ತೀನಿ ಏನಂತಂದ್ರೆ, ಈಗ ಓ ಅಂತ ಇಲ್ಲ, ಅಲ್ಲ, ಅದು ನಿಮ್ಗೇನಿಲ್ಲ, ಅದಕ್ಕೆ ಮೀಡಿಯಾದವ್ರನ್ನ ಬಳಸ್ಕೊಳ್ತಾರೆ,
ಸಾಕ್ಷಿ ಬೇಕಲ್ಲ ಸ್ವಾಮಿ. ಇಲ್ಲ, ಅದು ಎಲ್ರಿಗೂ ಇದೆ
ಹೌದೌದೌದು.
ಅವ್ರ ಬೆಳೆಗಳು ಬಯಸ್ಕೊಳ್ತಾರೆ.
ಸರ್. ಒಂದು ಶಾಲ್ವೆ ದುಡಿಯೋಕೆ ಹೋಗಿದೆ, ಒಂದು ಶಾಲ್ವೆ ಕಳ್ತನಕ್ಕೆ ಹೋಗಿದೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನೀವೇ ಎಲ್ಲ ಟಿ ವಿಗಳಲ್ಲಿ ನೋಡಿದ್ದೀರಿ, ಶಾಲು ಇಟ್ಕೊಂಡು ಗಂಟು ಮಾಡಕ್ ಹೋಗ್ತಾರೆ ಅಂತ ಕೂಡ ಎಲ್ಲ ಮಾಹಿತಿ ಬಂದಿದೆ.
ಇದು ನೀವೇ ಹೇಳ್ತಾ ಇದ್ದೀರಾ, ಯಾರು ಅಂತ ಹಿಡಿಬೇಕಷ್ಟೇ. ಇಲ್ಲ
ನ್ಯಾಯವಾಗಿರೋದು ನ್ಯಾಯವಾಗಿರ್ತದೆ, ನ್ಯಾಯವಾಗಿರೋದು ಏನು
ವಾಗಿ ಎಲ್ಲದಕ್ಕೂ ನಾವು ಬರಲ್ಲ. ನ್ಯಾಯಯುತವಾಗಿದ್ದಾಗ ರೈತರ ಪರವಾಗಿ ನಿಂತ್ಕೊಳ್ಳೋದು ಪುಟ್ಟಣ್ಣಯ್ಯ ಬಣ. ಇದು ಸತ್ಯವಾದ ಮಾತು. ಎಲ್ಲಿ ಬೇಕಾದ್ರೂ ನಾವು ನಿಂತ್ಕೊಳ್ತೀವಿ. ಸ್ವಾಧೀನವಾಗಿ ಕೊಟ್ಟರೆ, ಅವರು ಸ್ವಯಂ ಘೋಷಿತವಾಗಿ ಕೊಟ್ಟರೆ ನಮ್ದು ಯಾವುದೋ ಅಭ್ಯಂತರ ಇಲ್ಲ. ರೈತರು ನಾವು ಕೊಡಲ್ಲ ಅಂತ ನಮ್ಮ ಸಂಘಟನೆಗೆ ಒಂದು ಮನವಿ ಕೊಟ್ಟರೆ ನಾವು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ, ರೈತರನ್ನ ಉಳಿಸೋದಕ್ಕೆ ಪ್ರಯತ್ನ ಸರ್ವಶಕ್ತಿ ಮಾಡ್ತೀವಿ.
ಸರ್. ಅದೇನಾಗಿದೆ, ಎರಡೂ ಕಡೆಯಿಂದನೂ ಏನು ನಮ್ಗೆ ಲಾಭ ಇದೆ ಅಂತ ಯೋಚನೆ ಮಾಡ್ತಾವ್ರೆ. ಪಾಪ ರೈತರು ಇದುವರೆಗೂ ಅಲ್ಲಿ ಏನು K D B C O ಇದಾರಲ್ಲ, ಅಲ್ಲಿ ಹೇಳ್ತಾ ಇದ್ದಾರೆ, ಅಲ್ಲಿರುವಂಥ ಸಿ ಇ ಒ ಅವ್ರ ಹೆಸರೇನು ಮರ್ತೋದೆ, ರೈತರು ಒಬ್ಬರು ಬಂದಿಲ್ಲಂತೆ ಅವ್ರ ಆಫೀಸ್ಗೆ, ಬರೀ ಮಧ್ಯವರ್ತಿಗಳು ಹೋರಾಟಗಾರರೇ ಹೋಗ್ತಾ ಇದಾರಂತೇನೋ, ನಾವು ಇಷ್ಟು ಜಮೀನು ಕೊಡಿಸ್ತೀವಿ ಅಂತ ಒಬ್ರು, ಕೊಡ್ಸಲ್ಲ ಅಂತ ಒಬ್ರು. ಅಂದ್ರೆ ಅಲ್ಲಿಗೆ ಇವ್ರಿಗೆ ಏನು ಅಷ್ಟು ದರ್ದಿರೋದು, ರೈತನಿಗೆ ಬೇಕಾಗಿರೋದು. ರೈತನ ಕೊಡೋದಾದ್ರೆ ರೈತನ್ ಕೊಡ್ತಾನೆ, ಕೊಡದಿದ್ರೆ ರೈತನ ಸಂಬಂಧಪಟ್ಟಿದ್ದು.
ಈಗ ನಮ್ಮ ಮುಖಂಡ, ನಮ್ಮ ಪತ್ರಿಕಾ ಮಾಧ್ಯಮದವ್ರು ಹೇಳಿದ್ರಲ್ಲ, ಅದೇ ರೀತಿ ನಾವು ಕರೀದೇ ಇದ್ರೆ ನಾವು ಹೆಂಗೆ ಹೋಗ್ತೀವಿ?
ನಮ್ಮ ಒತ್ತಾಯ ಏನಂದ್ರೆ, ಒಂದು ಎಕರೆ ಇಲ್ಲಿ ಜಮೀನು ಕೊಟ್ರೆ ಎರಡು ಎಕರೆ ಬೇರೆ ಕಡೆ ಜಮೀನು ಕೊಡ್ಲಿ, ಇಲ್ಲ, ನಾವು ಏನು ಹೇಳಿರ್ತೀವೋ ನಮಗೆ ನಮ್ಗಿಷ್ಟು ಬೇಡಿಕೆ ಹಣ ಇಡ್ತೀವೋ ಅಷ್ಟು ದುಡ್ಡು ಕೊಡಲಿ, ಅವರು ಬದುಕೋಕೆ ದಾರಿ ಆಗ್ತದೆ, ಮನೆಯಲ್ಲಿ ಒಬ್ರು ದು ಕೆಲಸ ಕೊಡಲಿ, ಇದು ನಮ್ಮ ಒತ್ತಾಯ ಹೇಳಿದ್ದೀವಿ ಈಗಾಗಲೇ ರೈತರ್ಗ. ಆದರೆ ನಾವೇನಾಗಿದೆ ಅಂದರೆ ಅಲ್ಲಿ ಯಾಕೆ ನಾವು ಪ್ರೊಟೆಸ್ಟ್ಗೆ ಇನ್ನೊಂದಕ್ಕೆ ಹೋಗ್ತಾ ಇಲ್ಲ ಅಂದರೆ, ಈ ಒಬ್ಬರು ಬೇಕು ಒಬ್ಬರು ಬೇಡ ಅಂತ ಯಾರು ಹೋರಾಟ ಮಾಡ್ತಾವ್ರೋ ಇದು ರೈತರಿಗೆ ಬೇಕಾಗೇ ಇಲ್ಲ. ಇವರು ಕೆಲವು ರೈತರನ್ನ ಏನು ಇಲ್ಲಿಗಲ್ ಆಗಿ ಇವಾಗ ಎರಡು ಎಕರೆ ದಾಖಲೆ ಇರ್ತದೆ, ಐದು ಎಕರೆ ಜಮೀನಲ್ಲಿ ಇರ್ತಾನೆ ರೈತ, ಅವನಿಗಿನ್ನು ಮೂರು ಎಕರೆ ದುಡ್ಡು ಬರಲ್ಲ. ಹಂಗಾಗಿ ಕೆಲವರು ಹೋರಾಟ ಜಾಸ್ತಿ ಆಗಿದೆ ಬಿಟ್ಟರೆ ಕೊಡುವಂಥ ರೈತನು ರೆಡಿ ಆಗಿದ್ದಾನೆ. ಸರ್ಕಾರ ಅದೇನು ಮಾಡಬೇಕು ಮಾಡೇ ಮಾಡ್ತದೆ. ಸರ್ಕಾರ ಏನು ಸಿಕ್ಸ್ಟಿ ಪರ್ಸೆಂಟ್ ಒಪ್ಪಿಗೆ ಕೊಟ್ಟರೆ ಆ ಕೆ ಡಿ ಬಿಗೆ ತೆಗೆದೇ ತೆಗೆದು ಬರ್ತದೆ, ನಾವು ಯಾರು ಅಡ್ಡಾಕಕ್ಕಾಗಲ್ಲ. ಸುಮ್ಮನೆ ಅದನ್ನು ಸರ್ಕಾರಗಳನ್ನ ರೈತರನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾವ್ರೆ ಅಷ್ಟೇ ಇವರು.
ಬಹುತೇಕ ರೈತ.